ದಯವಿಟ್ಟು ಯೋಚನೆ ಮಾಡಿ ಟಿ ವಿ ನೋಡಿ ಓಟ್ ಆಗಬೇಡಿ ಯಾಕಪ್ಪ ಅಂದ್ರೆ ಟಿ ವಿ ಆನ್ ಮಾಡಿದ ತಕ್ಷಣ ಗೊತ್ತಾಗ ನಿಮ್ಗೆಲ್ಲ ಏನು ಭಯ ಬರ್ತಾ ಇರುತ್ತೆ ದಯವಿಟ್ಟು ಟಿವಿ ನೋಡಬೇಡಿ ದಾಂಶ ತಗೊಳ್ಳಿ ನಮ್ಮ ಹುಡುಗರು ಎಸ್ಪೆಷಲಿ ನಾನು ತಮ್ಮಂದಿಗೆ ಒಂದು ಕಿವಿ ಮಾತು ಹೇಳ್ತೀನಿ ನಾನು ಇದು ನನ್ನ ಮಾತಲ್ಲ ಸ್ಟಾಟಜಿ ಅಂತ ಇಂಡಿಯಾದಲ್ಲೇನೆ ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟು ಲಕ್ಷ ಕೋಟಿ ನಮ್ಮ ಸಾಲ ಇತ್ತು ಯಾಕಂದ್ರೆ ದಯವಿಟ್ಟು ಎಲ್ಲರಿಗೂ ನಿಮ್ಗೆ ಗೊತ್ತಿ ಆ ಫೋನ್ ಚೆಕ್ ಮಾಡೋದು ನಿಮ್ ಅದು ಪೈಸ ನೀವೇ ಗೂಗಲ್ ಗೂಗಲ್ ಮ್ಯಾಪ್ ಮಾಡಿ ಇನ್ನೇನು ಸ್ಟಾರ್ಟಿ ಯಾವ ಬಟ್ಟೆ ಹೋಗಿದೆ ಅಂತ ನೂರ ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿದ ನಮ್ಮ ಈ ಟೆಲಿಫೋನ್ ಏನು ಅಂತಿಮ ನಾವು ನಾಯಕರು ನೂರ ಎಪ್ಪತ್ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಏನೇಕಲ್ಪ ಅಂದ್ರೆ ಬುಲೆಟ್ ಟ್ರೈನ್ ಅಂತಾರೆ ಎಷ್ಟದ ಒಂದು ದಿವಸವನ್ನು ಬುಲೆಟ್ ಇಟ್ಟೆ ನಮ್ಮ ಜನ ಯೋಚನೆ ಮಾಡಿ ದಯವಿಟ್ಟು ಆಮೇಲೆ ನಮ್ಮ ಹೆಣ್ಮಕ್ಳಿಗೆ ಬಂದೇಳಿ ಮಾತೇಳ್ತೇನೆ ಹೇಳ್ತೀನಿ ಎರಡು ಹೊಸ ಹೆಮ್ಮ ದಯವಿಟ್ಟು ಯಾರು ಮಾಡಿಲ್ಲ ಮಾದಕ್ಕೆ ಉದಾಹರಣೆ ಕಾಂಗ್ರೆಸ್ ಸರ್ಕಾರ ಇದು ಯಾವ ಪರ್ಸನಲ್ ಗ್ಯಾರಂಟಿ ಅದ ಕಾಂಗ್ರೆಸ್ ಗ್ಯಾರಂಟಿ ಅಂತ ಇದ್ದಾರೆ ಒಬ್ಬ ವ್ಯಕ್ತಿ ಗ್ಯಾರಂಟಿ ಅಂತ ಹೇಳ್ತಾರೆ ಅವರು ಇದು ಕಾಂಗ್ರೆಸ್ ಗ್ಯಾರಂಟಿ ಇದು ಕಾಂಗ್ರೆಸ್ ಗ್ಯಾರಂಟಿ ಅಂತ ಅದಕ್ಕೆ ಒತ್ತು ಕೊಡಿ ಯಾಕಂದ್ರೆ ಇವತ್ತು ನಮ್ಮ ಕೆ ವಿ ಗೌತಮ್ ಅವರು ಒಂದೇ ಒಂದು ದೇಶದ ನಿಮ್ಮ ನೆಚ್ಚಿನ ನಾಯಕ ನಿಮ್ಮ ಎಮ್ ಎಲ್ ಎ ಆಗಿದ್ದಂಥ ಕೊತ್ತೂರು ಮಂದಿ ಎಮ್ ಎಲ್ ಎ ಆಗಿದ್ದಾರೆ ಅವರೆಲ್ಲ ಕಷ್ಟಪಟ್ಟು ಗೋತ ಕ್ಯಾಂಡಿಡೇಟ್ ಮಾಡಿದ್ದಾರೆ ಅವ್ರನ್ನ ಕಳಿಸಿ ಡೆಲ್ಲಿ ಕಳಿಸಿದ್ರೆ ನೀವು ನಿಮ್ಮ ಕೊತ್ತು ಮಂದಿಗೆ ಕಲಿಸಿ ಕಳ್ಸೋಕ್ಕಾಗುತ್ತೆ ದಯವಿಟ್ಟು ಯೋಚನೆ ಮಾಡಿ ಯಾಕಪ್ಪ ಅಂದ್ರೆ ಇವತ್ತು ಯಾವುದೇ ತುಂಬ ಬುದ್ಧಿವಂತ ಎಜುಕೇಟೆಡ್ ಅವ್ರ ಅಪ್ಪನ ಕಾಲದಿಂದ ಅದು ಆಸ್ಕೆದಲ್ಲಿದ್ದಂಥವರು ಪಕ್ಕ ಕಾಂಗ್ರೆಸ್ ಆವರು ಯಾಕಂದ್ರೆ ಇವಾಗ ಏನಾಗುತ್ತೆ ಅಂದ್ರೆ ಇವಾಗ ನನ್ನ ಉದಾಹರಣೆ ಹೇಳ್ತೀನಿ ನಾನು ಇವತ್ತು ಯಾವುದೋ ಮಟ್ಟಕ್ಕೂ ಏನು ಆಗಿ ಇವತ್ತು ಯಾವ್ದೋ ಮಾನವ ಬಾಗಿಲಿಗೆ ಹೋಗಿ ಮುಂದೂರು ತೀರ್ಮಾನ ತಗೊಂಡು ಹೋಗ್ತೀನಿ ನಿಮ್ಮ ಹತ್ರ ಬಂದಿದ್ದಾರೆ ಇವತ್ತು ಏನಾದ್ರು ಇಂಡಿಯಾದಲ್ಲಿ ಇವತ್ತು ಎಲ್ಲ ಬಡ ಬಗ್ಗೆ ಏನಾದ್ರು ಕರೆಕ್ಟ್ ಹೋಗ್ಬೇಕಾದ್ರೆ ಇವತ್ತು ನಮ್ಗೆ ಏರ್ಪೋರ್ಟ್ ಇಂಪಾರ್ಟೆಂಟ್ ಅಲ್ಲ ಬುಲೆಟ್ ಟ್ರೈನ್ ಇಂಪಾರ್ಟೆಂಟ್ ಅದು ಬೇಕು ಯಾವಾಗ ಬೇಕಂದ್ರೆ ನಾವೆಲ್ಲ ಕರೆಕ್ಟ್ ಆಗಿದ್ದಾಗ ಇದು ಇರುವಂತ ಪ್ರತಿ ಒಬ್ಬಲ್ಲೂ ಆರು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಸಾಲ ಇದೆ ನಿಮ್ಮ ಮೇಲೆ ದಯವಿಟ್ಟು ಮಾಡಿ ಚೆಕ್ ಮಾಡಿ ಟಿವಿ ನೋಡಿ ಓಟ್ ಹಾಕಬೇಡಿ ಟಿವಿ ಕಾಣಿಸ್ತಾ ಇರ್ತದೆ ಈ ಮಲ್ಲಿಗೆ ಹೋ ಚಿನ್ನ ಮಲಿಗೆ ಓಸ್ ಕೊಡು ಪ್ಯಾಂಟು ಕೊಟ್ಟು ಅದಕ್ಕೆಲ್ಲ ಓಟ್ ಆಗುತ್ತೆ ನಮ್ಮಿಂದ ಜಾಸ್ತಿ ಸಾಲ ಆಗುತ್ತೆ ಇದೆಲ್ಲ ಮಾಡಬೇಕಾದ್ರೆ ಈ ಕಂಪ್ಲೀಟ್ ಆಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಭಾಗ ಮಿನಿಮಮ್ ನಮ್ಮ ರಾಜೀವ್ ಗಾಂಧಿ ಮಾಡಿರುವಂತ ಕಾರ್ಯಕ್ರಮವನ್ನು ತದಂತ ಬಂದಂತ ಪಿ ನರಸಿಂಹರಾವ್ ಆಮೇಲೆ ಬಂದಂತ ನಮ್ಮ ಮನಮೋಹನ್ ಸಿಂಗ್ ಅವರು ಮಾತೊಟ್ಟು ಆ ದಿನದಲ್ಲಿ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ನೀವು ಕೇಳಿ ಹತ್ತು ವರ್ಷ ಅಷ್ಟೇ ಅದಕ್ಕಿಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ದಯವಿಟ್ಟು ವ್ಯಕ್ತಿ ಗ್ಯಾರಂಟಿ ಅಲ್ಲ ಪಾರ್ಟಿ ಗ್ಯಾರಂಟಿ ಕಾಂಗ್ರೆಸ್ ಗ್ಯಾರಂಟಿ ಆ ಕಾಂಗ್ರೆಸ್ ಗ್ಯಾರಂಟಿನ ಓದ್ಕೊಳ್ಳಿ ಇದು ಉದಾಹರಣೆ ನಮ್ಮ ಕರ್ನಾಟಕದಲ್ಲಿ ಆದ್ರೆ ಮಾಡಿದ್ದಾರೆ ನಮ್ಮ ಕರ್ನಾಟಕ ಕಾಂಗ್ರೆಸ್ ನಲ್ಲಿ ಇರುವಂತ ಸಿ ಎಂ ಆಗ್ಬೋದು ಸಿ ಸಿಎಂ ಪಾರ್ಟಿ ಪ್ರೆಸಿಡೆಂಟು ಇದಕ್ಕೆಲ್ಲ ಪುಡಿ ಮಾತಿದ್ದಾರೆ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ನಮ್ಮ ಕೆ ವಿ ಗೌತಮ್ ಅವರನ್ನ ಬೆಳೆಸಿದ್ರೆ ನಮ್ಮ ಗೊತ್ತು ಪಂಚಾಯತ್ ಅವರಿಗೆ ನಿಮ್ಗೆ ಫಲ ಕೊಡಬೇಕಾಗುತ್ತೆ ದಯವಿಟ್ಟು ನಿಮ್ಮ ಎಲೆಕ್ಷನ್ ಒಂದೇ ಒಂದು ಓಟು ಅದ್ರ ಮೇಲೆ ಫಸ್ಟೇ ಇರ್ತದೆ ನಂಬರ್ ಒನ್ ಮಿಸ್ಟರ್ ಕೆ ವಿ ಗೌತಮ್ ಕೈ ಗುರ್ತು ದಯವಿಟ್ಟು ಗೌತಮ್ ಅನ್ನ ಬೆಳೆಸಿ ಉಳಿಸಿ ಅದೇ ಬಾರಿ ನಮ್ಮ ಕೊತ್ತೂರು ಮಧ್ಯದನ್ನ ನಿಮ್ಗೆ ಬಿಡಿಸುವುದು ಬೆಳೆಸೋದು ಅದಕ್ಕೆ ನಿಮ್ ಬಿಟ್ಟಿತ್ತು ದಯವಿಟ್ಟು ಓಟ್ ಬ ಕಾಂಗ್ರೆಸ್